ನಮ್ಮ ಸರ್ಕಾರ ಅವ್ರು ಹೇಳೋದು ದೊಡ್ಡ ದೊಡ್ಡ ಭಾಷಣಗಳು ಮಾಡಿದ್ರು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ನೂರು ದಿನಗಳಲ್ಲಿ ಸ್ವಿಟ್ಜರ್ಲೆಂಡ್ ಕಪ್ಪಣ್ ತಂದ್ಬಿಟ್ಟು ಪ್ರತಿಯೊಬ್ಬರ ಅಕೌಂಟ್ಗೆ ಹದಿನೈದು ಹದಿನೈದು ಲಕ್ಷ ಆಗ್ತೀನಿ ಹೇಳ್ತೀವಿ ಹತ್ತು ವರ್ಷ ಆಯ್ತು ಹದಿನೈದು ರೂಪಾಯಿ ಆಗಲಿಲ್ಲ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಯುವಕರಿಗೆ ಉದ್ಯೋಗ ಕೊಡ್ತೀನಿ ಪ್ರತಿ ವರ್ಷ ಎರಡು ಕೋಟಿ ಇಪ್ಪತ್ತು ಕೋಟಿ ಉದ್ಯೋಗ ಜನ ಬಿಜೆಪಿಯಿಂದ ಭ್ರಮವಿಶ್ವರಾಗಿದ್ದಾರೆ ಬದಲಾವಣೆ ಬಯಸ್ತಾ ಇದ್ದಾರೆ ಇವತ್ತು ದೇಶದಲ್ಲಿ ಶಾಂತಿ ನೆಮ್ಮದಿ ಸಹಬಾಳ್ವೆ ಅಭಿವೃದ್ಧಿ ಆಗ್ಬೇಕಾದ್ರೆ ಕಾಂಗ್ರೆಸ್ ನೇತೃತ್ವ ಸರ್ಕಾರ ಕೇಂದ್ರದಲ್ಲಿ ಬರಬೇಕು ಅಂತ ಜನ ಇವತ್ತು ಚರ್ಚೆ ಮಾಡ್ತಾ ಇದ್ದಾರೆ ಇವತ್ತು ತೀರ್ಮಾನಕ್ಕೆ ಬಂದಿದ್ದಾರೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಅವರು ಓಟ್ ಕೇಳ್ತಾರೆ ನೈತಿಕ ಹಕ್ಕನ್ನು ಕಳ್ಕೊಂಡಿದ್ದಾರೆ ಕೇವಲ ಪ್ರಚಾರದಿಂದ ಇಡೀ ನರೇಂದ್ರ ಮೋದಿ ಇಡೀ ಪ್ರಪಂಚ ಸುತ್ತಾಡೋದು ಅಷ್ಟೇ ಅದು ಬಿಟ್ಟರೆ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಕ್ರಮ ಕೇವಲ ಶ್ರೀಮಂತರಿಗೆ ಅದಾನಿ ಅನ್ನ ಅದಾನಿ ಅಂತ ರಿಲಯನ್ಸ್ ಅಂತ ಅವ್ರಿಗೆ ಸಹಾಯ ಮಾಡುದು ಇವತ್ತು ಜನ ಅದನ್ನು ಗಮನಿಸ್ತಾ ಇದ್ದಾರೆ ಕಳೆದ ಹಲವಾರು ವರ್ಷ ಎಪ್ಪತ್ತು ವರ್ಷಗಳಿಂದ ಏನು ದೇಶದಲ್ಲಿ ಶಾಂತಿ ನೆಮ್ಮದಿ ಅದನ್ನು ಹಾಡುವಂತಹ ಕೆಲಸಗಳು ಕೆಲವರು ಮಾಡಿದ್ದಾರೆ ಅದಕ್ಕೆ ಸಂಪೂರ್ಣ ಬೆಂಬಲ ಕೇಂದ್ರ ಸರ್ಕಾರ ಇದೆ ಇವತ್ತು ನಾನು ಯಾಕೆ ಕೇಳಿದ್ದೀನಿ ಅಂತ ಹೇಳಿದು ಯಾಕೆ ಜನ ಭಾರತೀಯ ಜನತಾ ಪಾರ್ಟಿ ಓಟ್ ಹಾಕ್ಬೇಕು ಆರ್ ತಿಂಗಳ ಹಿಂದೆ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಪ್ರೈಮ್ ಮಿನಿಸ್ಟರ್ ಪತ್ರ ಬರೀತಾರೆ ರಾಜ್ಯದಲ್ಲಿ ಬರ ಇದೆ ಇನ್ನೂರ ಇಪ್ಪತ್ಮೂರು ತಾಲೂಕುಗಳಲ್ಲಿ ಬರ ಇದ್ರು ಕೂಡ ಪ್ರೈಮ್ ಮಿನಿಸ್ಟರ್ ಬರಲಿಲ್ಲ ಅವರ ಟೀಮ್ ಬಂತು ಆದರೆ ಪತ್ರ ಬರೆದು ಹದಿನೆಂಟು ಸಾವಿರ ಕೋಟಿ ನೀವು ಅನುದಾನ ಬಿಡುಗಡೆ ಮಾಡಬೇಕು ಅಂತ ಹೇಳಿದ್ರು ಏಳು ತಿಂಗಳು ಏನು ಮಾಡಲಿಲ್ಲ ಕೊನೆ ಅಂತಿಮವಾಗಿ ನಾವು ಸುಪ್ರೀಂ ಕೋರ್ಟ್ ಹೋಗಬೇಕಾಯಿತು ಸುಪ್ರೀಂ ಕೋರ್ಟ್ ಅಲ್ಲಿ ಬಿಜೆಪಿ ಸರ್ಕಾರ ಕಪಾಳ ಮೋಕ್ಷ ಮಾಡಿ ಕೂಡಲೇ ತೀರ್ಮಾನ ತಗೋಬೇಕಂತ ಹೇಳಿದ್ರು ಕೊನೆ ಕೋರ್ಟಿನ ಆದೇಶದ ಮೇರೆಗೆ ಸುಮಾರು ಎರಡೂವರೆ ಸಾವಿರ ಕೋಟಿ ಅಷ್ಟು ಮೂರು ಮೂರು ಸಾವಿರದ ನಾನೂರು ಕೋಟಿಯಷ್ಟು ಮೂರು ಬಿಡುಗಡೆ ಮಾಡಿದ್ದಾರೆ ನಾಚಿಕೆ ಆಗಬೇಕು ಅವ್ರ ಕೇಂದ್ರ ಸರ್ಕಾರ ಯಾಕೆ ಇಪ್ಪತ್ತೈದು ನಮ್ಮ ಬಿಜೆಪಿ ಎಂ ಪಿಗಳು ಏನ್ ಮಾಡ್ತಾ ಇದ್ರು ಐದು ಕೇಂದ್ರ ಮಂತ್ರಿ ಏನ್ ಮಾಡ್ತಾ ಇದ್ರು ಅಂತ ಕತ್ತ ಕಾಯ್ತಾ ಇದ್ರ ಧೈರ್ಯ ಇರ್ತಾ ನಿಮಗೆ ನಿರ್ಮಲಾ ಸೀತಾರಾಮನ್ ಅವರು ಕೇಂದ್ರದ ಹಣಕಾಸಿನ ಸಚಿವರು ಕರ್ನಾಟಕದವರು ಆ ತಾಯಿ ಹೃದಯ ಮಿಡಿಲಿಲ್ವಾ ಕರ್ನಾಟಕದಲ್ಲಿ ಕಷ್ಟ ಇದೆ ನಾವು ಸಹಾಯ ಮಾಡ್ಬೇಕಂತ ಯಾಕೆ ಮಾಡಲಿಲ್ಲ ಈ ನಮ್ಮ ಇಪ್ಪತ್ತೈದು ಎಂ ಪಿಗಳಿಗೆ ಮಂತ್ರಿಗಳಿಗೆ ಇಲ್ಲ ಧೈರ್ಯ ಇಲ್ಲ ನರೇಂದ್ರ ಮೋದಿ ಅಂತ ಮಾತಾಡೋಕ್ಕೆ